ನಮಸ್ಕಾರ. ಕನ್ನಡದ ಭೂಮನಸ್ಸುಗಳಿಗೆ Amogham ಚಾನೆಲ್ಗೆ ಸುಸ್ವಾಗತ. ಒಂದು ಸಮಾಜದಲ್ಲಿ ಮನೆ ಮನಗಳ ನಡುವೆ ಕೊಡು ಕೊಳ್ಳುವಿಕೆ ಚೆನ್ನಾಗಿದ್ದಾಗ ಆ ಸಮಾಜ ಸ್ವಸ್ಥ ಸಮಾಜ ಆಗಕ್ಕೆ ಸಾಧ್ಯ. ಇಲ್ಲಿ ಒಬ್ಬರ ಒಂದು ಕತೆ ನಮಗೆ ಸ್ಫೂರ್ತಿ ಆಗ್ಬೋದು, ಒಬ್ಬರ ಸಂಸ್ಕೃತಿ ಸಂಸ್ಕಾರಗಳಿಂದ ಏನೋ ಒಂದು ನಮ್ಮ ಬದುಕಿನಲ್ಲೂ ಬದಲಾವಣೆ ಆಗ್ಬೋದು. ಅಂತಹ ಒಂದು ಹಂಚುವಿಕೆಯ ಪ್ರಯತ್ನವನ್ನು ನಮ್ಮ ಚಾನೆಲ್ನಲ್ಲಿ ಮಾಡ್ತಾ ಹೋಗ್ತೇವೆ. ಈ ಚಾನೆಲ್ಗೆ ನೀವೆಲ್ಲ Amogham ಚಾನಲ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತು ನಾನು ನಿಮ್ಮ ಜೊತೆ ಒಬ್ಬ ಅಪರೂಪದ ವ್ಯಕ್ತಿಯ ಬಗ್ಗೆ ನಾನು ಹಂಚ್ಕೊಳ್ಳೋಣ ಅಂತಿದ್ದೀನಿ, ಅವರ ಜೀವನ ಅನುಭವಗಳನ್ನ. ಅವ್ರು ಬೇರೆ ಯಾರೂ ಅಲ್ಲ, ನಮ್ಮಮ್ಮ. ಪ್ರತಿಯೊಬ್ಬ ಮಕ್ಳಿಗೂ ಅವ್ರ ಅಪ್ಪ ಅಮ್ಮ ಹೀರೋ ಹೀರೋಯಿನ್ ಆಗೇ ಇರ್ತಾರೆ. ಅಪ್ಪ ಅಮ್ಮ ಹೇಗೆ ಮಕ್ಕಳನ್ನ ಇಷ್ಟಪಡ್ತಾರೋ ಮಕ್ಕಳು ಹಾಗೆ ಅವರ ತಂದೆ ತಾಯಿನ ತುಂಬ ಇಷ್ಟಪಡ್ತಾರೆ. ನಮ್ಮ ಅಮ್ಮನ ಬಗ್ಗೆ ನಿಮ್ಮ ಜೊತೆ ಹಂಚ್ಕೋಬೇಕು. ಅವರು ಜೀವನ ಕ್ರಮ ಹೇಗಿತ್ತು, ಅವರಿಂದ ನಮಗೆ ಹೇಗೆ ಸ್ಫೂರ್ತಿ ಸಿಕ್ತು ಅನ್ನೋದ್ರ ಬಗ್ಗೆ ಇವತ್ತು ಈ ಎಪಿಸೋಡಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಅಮ್ಮನ ಹೆಸರು ಭಾರತ್ ಮಾತಾ. ನಮ್ಮಮ್ಮ ಹುಟ್ಟಿದ್ದು ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದೇ. ಅದಕ್ಕೆ ತಾತ ಭಾರತ್ ಮಾತಾ ಅಂತ ಹೆಸರಿಟ್ಟಿದ್ದಾರೆ. ಅಮ್ಮ ಹೇಗೆ ಅವ್ರ ಜೀವನದಲ್ಲಿ ಧ್ಯಾನವನ್ನು ಅಳವಡಿಸ್ಕೊಂಡ್ರು ಅನ್ನೋದ್ರ ಬಗ್ಗೆ ನಾನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅಮ್ಮ, ನಾನು ಚಿಕ್ಕ ವಯಸ್ಸಿಂದ ನನ್ಗೆ ಯಾವಾಗ ಬುದ್ಧಿ ಬಂದಾಗ್ಲಿಂದ ನಾನು ಹೇಗೆ ನೋಡಿದ್ದೀನಿ ಅಂದರೆ, ನೀನು ದಿನಕ್ಕೆ ನಾಲ್ಕು ಗಂಟೆ ಐದು ಗಂಟೆ ಜಪ ಮಾಡ್ತೀಯಾ, ಧ್ಯಾನ ಮಾಡ್ತೀಯಾ. ಆ ಧ್ಯಾನದ ಬಗ್ಗೆ ನಾನು ಇವತ್ತು ನಿನ್ನ ಜೊತೆ ಮಾತಾಡಬೇಕು, ನಮ್ಮ ವೀಕ್ಷಕರ ಜೊತೆ ಹಂಚ್ಕೋಬೇಕು ಅಂತ ಇದ್ದೀನಿ. ನೀನು ಯಾವಾಗ ಧ್ಯಾನನ ಶುರು ಮಾಡಿದೆ ಹೇಳಮ್ಮ?
ಓಂ ಶ್ರೀರಾಮಕೃಷ್ಣಾಯ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ Sri sharada Devi ನಮಃ. ನಾನು ಸುಮಾರು ಹತ್ತೆರಡು ವರ್ಷದಿಂದನೇ ಶುರು ಮಾಡಿದ್ದೀನಿ. ನಮ್ಮ ತಂದೆಯ ಹೆಸರು ನರಸಿಂಹ ಶೆಟ್ಟಿ, ತಾಯಿ ಹೆಸರು ಕನಕರತ್ನಮ್ಮ, ಕೊಳ್ಳೇಗಾಲದವರು. ಅವರು ಅವರ ಸ್ನೇಹಿತರು ಸೇರಿ ಒಂದು ರಾಮಕೃಷ್ಣಾಶ್ರಮ ಅಂತ ಶುರು ಮಾಡಿದ್ರು. ಅದನ್ನು ಸುಮಾರು ಒಂದು ಐವತ್ತು ವರ್ಷ ನಡ್ಸ್ಕೊಂಡು ಬಂದಿದ್ದಾರೆ. ಅವರು ನಾನು ಹುಟ್ಟಿದಾಗ ಅಷ್ಟೊತ್ತಿಗೆ ಅವ್ರು ಶುರು ಮಾಡಿನೇ ಇಪ್ ಹತ್ತನ್ನೆರಡು ವರ್ಷ ಆಗಿತ್ತು. ಅವರು ಮತ್ತೆ ನಮ್ಮ ತಾಯಿ ಕನಕರತ್ನಮ್ಮ ಅವರ ಸ್ನೇಹಿತರು ಎಲ್ಲರೂ ಸೇರಿ ಇಲ್ಲಿಂದ ಕಲಕಟ್ಟಗೆ ಹೋಗಿ ಅಲ್ಲಿ ಅಲ್ಲೇ ನಮ್ಮ ತಂದೆ ಮತ್ತು ತಾಯಿ ಅವರ ಸ್ನೇಹಿತರು ಎಲ್ಲ ಹೋದಾಗ ಅಲ್ಲಿ ವಿರಜಾನಂದರು ಅಂದ್ರೆ ಅವರೇ ಶಾರದಾದೇವಿಯ ಕೊನೆ ಶಿಷ್ಯರು. ಸ್ವತಃ ಶಾರದಾದೇವಿ ಹತ್ರನೇ ಅವರು ದೀಕ್ಷೆ ತಗೊಂಡಿದ್ದು. ಅವ್ರ ಹತ್ರ ಇವರೆಲ್ಲ ದೀಕ್ಷೆ ತಗೊಳಕ್ಕೆ ಇಲ್ಲಿಂದ ಮೈಸೂರಿನಿಂದ ಕಲಕಟ್ಟೆಗೆ ಹೋಗಿ ಹೋಗಿದ್ದರು. ಅಲ್ಲಿ ಉಪದೇಶ ತಗೊಂಡ್ರು. ಸುಮಾರು ಸಾವಿರದ ಒಂಬೈನೂರ ನಲವತ್ತ ಎಂಟರಲ್ಲಿ ತಗೊಂಡಿದ್ದಾರೆ ಅನ್ಸುತ್ತೆ. ಆಗ ನಾನು ಸುಮಾರು ಒಂದು ಹತ್ತನ್ನೆರಡು ತಿಂಗಳು ಮಗು.
ಸೊ ತಾತ ಅಜ್ಜಿ ನೀನ್ ಹುಟ್ಟಕ್ ಮೊದ್ಲೇ ಉಪದೇಶ ತಗೊಂಡ್ ಬಂದಿದ್ರು. ಆಮೇಲೆ ನೀನು ಹತ್ತನೇ ವಯಸ್ಸಿಂದ ಶುರು ಮಾಡಿದೆ.
ನಾನು ಹುಟ್ಟಿದಾಗ್ಲೇ ತಗೊಂಡಿದ್ದು.
ಹ್ಮ್ ಸರಿ, ನೀನು ಧ್ಯಾನ ಯಾವಾಗ ಶುರು ಮಾಡಿದೆ?
ನಾವು ಮೊದಲಿನಿಂದಲೂ ಆಶ್ರಮಕ್ಕೆ ಹೋಗಿ ಭೇಟಿ ಕೊಡ್ತಿದ್ವು.
ಹ್ಮ್.
ಸ್ವಾಮೀಜಿಗಳು ಅಂದರೆ ನಾವು ನೋಡಿದ ಹಾಗೆ ಶಾಂಭವಾನಂದಜಿ, ಸೋಮನಾಥಾನಂದಜಿ ನಮಗೆ ತಿಳಿದ ಶಿಷ್ಯ ಸ್ವಾಮಿಗಳಾಗಿದ್ದರು. ಅವರಲ್ಲಿ ನಮ್ಮ ತಂದೆಯವರು ತುಂಬ ಸರಳವಾಗಿ, ನೇರವಾಗಿ ಒಬ್ಬ ಸ್ನೇಹಿತನಂತೆ ವರ್ತಿಸ್ ವರ್ತಿಸುತ್ತಿದ್ದರು. ಮತ್ತೆ ಪ್ರತಿ ಗುರುವಾರ ಆಶ್ರಮಕ್ಕೆ ಭೇಟಿ ಕೊಡುವಾಗ ನಾವು ಯಾರಾದ್ರೂ ರೆಡಿಯಾಗಿದ್ರೆ ಅವರು ಕರ್ಕೊಂಡು ಹೋಗ್ತಾ ಇದ್ರು ಆಶ್ರಮಕ್ಕೆ. ಅಲ್ಲಿ ಅವ್ರಿಗೆ ಏನೇನು ಸಹಾಯ ಬೇಕೋ ಅದೆಲ್ಲ ನಮ್ಮ ತಂದೆ ಮಾಡ್ಕೊಡ್ತಾ ಇದ್ರು. ಅಲ್ಲಿಂದ ನಮಗೆ ಹಾ ಅಲ್ಲಿಂದ ನಮಗೆ ಏನು ಅಂದ್ರೆ ಒಂದು ಧ್ಯಾನ, ಒಂದು ಪೂಜೆ ಅನ್ನೋದು ಆ ಬದುಕಿನ ಒಂದು ಭಾಗವೇ ಆಗ್ಬಿಟ್ಟಿತ್ತು.
ಕೆಲಸ ಮಾಡ್ಕೊಡ್ತಾರೆ. ಆಗ್ಬಿಡ್ತು. ಹ್ಮ್.
ಆದ್ರಿಂದ ನಾನು ಮೊದಲಿನಿಂದಾನು ನಾವೆಲ್ಲ ಪೂಜೆ ಪುನಸ್ಕಾರ, ಮತ್ತೆ ರಾತ್ರಿ ಪೂ ಬೆಳಗ್ಗೆ ಪೂಜೆ, ಮತ್ತೆ ರಾತ್ರಿ ಧ್ಯಾನ ಭಜನೆ ಮಾಡ್ತಾನೆ ಇದ್ವು.
ಭಜನೆ. ಭಜನೆ.
ಆ ಇಷ್ಟಾದ್ರೂ ಯಾವಾಗ ನಂಗೆ ಬಲವಾದ ಭಕ್ತಿ ಅಥವಾ ಪೂಜೆ ಬ ಮಾಡಬೇಕು, ಧ್ಯಾನ ಮಾಡಬೇಕು ಅಂದ್ರೆ, ಒಮ್ಮೆ ನಾನು ಅಡ್ಗೆ ಮನೆಗೆ ಹೋದಾಗ ನಮ್ ಎಲ್ಲಾರು ಚಿಕ್ಕ ಚಿಕ್ಕ ಮಕ್ಕಳು ಕೂತಿದ್ರು. ಆವಾಗ ನನಗೆ ತಿಂಡಿ ಬೇಕು, ಹೊಟ್ಟೆ ಹಸಿತಾ ಇತ್ತು. ಆದ್ರೆ ಚಿಕ್ಕ ಮಕ್ಕಳು ಕೂತಿದ್ದಾರೆ.
ನಿನಗಿನ್ ಚಿಕ್ಕ ಮಕ್ಳು.
ಆವಾಗ ನನಗೆಲ್ಲ ಫಸ್ಟ್ ತಿಂಡಿ ಸಿಗಕ್ಕಾಗತ್ತೆ? ಸರಿ, ಏನು ಮಾಡೋದು, ಹೊಟ್ಟೆ ಹಸಿತಾ ಇತ್ತು. ಏನ್ ಮಾಡೋದು ಅಂತ ಯೋಚನೆ ಮಾಡಿದೆ. ನೇರವಾಗಿ ದೇವ್ರ ಮನೆಗೆ ಹೋಗ್ಬಿಟ್ಟೆ. ದೇವ್ರ ಮನೆಗೆ ಹೋಗಿ ಅಲ್ಲಿ ಪೂಜೆ ಪೂಜೆ ಎಲ್ಲ ಮಾಡ್ಕೊಂಡು, ನಾನು ಪೂಜೆ ಎಲ್ಲ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಈ ಮಕ್ಕಳದೆಲ್ಲ ಇದಾಗೋಗಿತ್ತು. ಆವಾಗ ನಾನು ಅನ್ಕೊಂಡೆ, ತಡೆಯೋ ಶಕ್ತಿ ನನಗೆ ಬರಬೇಕು ಅಂದ್ರೆ ದೇವ್ರ ಮನೆ ಹೋಗ್ಬೇಕು.
ನಿನಗೆ ಅವಾಗ ಎಷ್ಟು ವಯಸ್ಸು?
ಆವಾಗ ಹನ್ನೆರಡು ಹದಿಮೂರು ವರ್ಷ.
ಅವಾಗ್ಲಿಂದ ನೀನ್ ಧ್ಯಾನದ ಕಡೆ.
ಆವಾಗಿನಿಂದ ನಾನೇನ್ ಮಾಡ್ತಾ ಇದ್ದೆ, ಪೂಜೆ ಆಗೋವರೆಗೂ ತಿಂಡಿ ತಿನ್ನಬಾರ್ದು ಅನ್ನೋ ಒಂದು ಪರಿಪಾಠ ಇಟ್ಕೊಂಡೆ.
ಹ್ಮ್.
ಅಷ್ಟೊತ್ತಿಗೆ ಮಕ್ಕಳಿಗೆಲ್ಲ ಆಗ್ಬಿಟ್ಟಿರುತ್ತಲ್ಲ, ನಾನು ಮಕ್ಕಳು ಅಂದ್ರೆ ನಾವು ಚಿಕ್ಕ ಚಿಕ್ಕ ತಂಗೀರು, ಅವ್ರಿಗೆಲ್ಲ ಆಗ್ಬಿಟ್ಟಿರುತ್ತೆ. ಅಂಗಡಿಗೆ ಹೋಗೋ ಅಪ್ಪನಿಗಾಗಿರುತ್ತೆ, ಸ್ಕೂಲ್ಗೆ ಹೋಗೋ ಮಕ್ಕಳಿಗಾಗಿರುತ್ತೆ ಅಂತ ನಾನು ಯೋಚನೆ ಮಾಡಿಕೊಂಡು ಆವತ್ತಿನಿಂದ ನಾನು ದೇವ್ರ ಪೂಜೆ ಮಾಡೋಕೆ ಶುರು ಮಾಡಿಬಿಟ್ಟೆ. ಅಂದರೆ ಬಿಡದೆ ಮಾಡೋಕೆ ಶುರು ಮಾಡಿದೆ. ಮತ್ತೆ ಧ್ಯಾನ ಅಂತ ಶುರು ಮಾಡಿ ನನಗೆ ಇಪ್ಪ ಮೂವತ್ತು ವರ್ಷನೇ ವಯಸ್ಸಲ್ಲಿ ಗು ಅಷ್ಟರವರೆಗೂ ನಾನು ಬೆಳಗ್ಗೆ ಜಪ ತಪ ಪೂಸ್ ಪೂಜೆ ಮಾಡ್ತಾ ಇದ್ದೆ.
ಧ್ಯಾನ ಅಂತ ಗುರು ಯಾವಾಗ?
ಸಂಜೆ ನಮ್ಮ ತಂದೆ ಹೇಳ್ಕೊಟ್ಟಾಗೆ ದೇವ್ರ ನಾಮ ಭಜನೆ ಮಾಡ್ಕೊಂಡು ಮಲ್ಕೊಳ್ತಾ ಇದ್ದೆ. ಯಾವಾಗ ನಾನು ಋತುಮತಿ ಆದಾಗನೂ ಭಯ ಆಗೋಗ್ತಾ ಇತ್ತು, ಎಲ್ಲ ಒಟ್ಟಾಗಿ ಮಲ್ಕೊಳ್ತಾ ಇದ್ವು. ಇವಾಗ ಬೇರೆ ಮಲ್ಕೋಬೇಕು, ಏನು ಮಾಡೋದು ಅಂದರೆ ನಮ್ಮ ತಾಯಿ ಹೇಳಿದ್ರು, ದೇವ್ರ ಜಪ ಮಾಡು, ಆವಾಗ ನಿನಗೆ ಧೈರ್ಯ ಬರುತ್ತೆ ಅಂದರು. ಹೌದಲ್ವಾ? ಆವಾಗಿನಿಂದ ನಾನೇನು ಮಾಡಿದೆ, ರಾತ್ರಿ ಹೊತ್ತು ಜಪ ಮಾಡೋಕ್ಕೆ ಶುರು ಮಾಡಿದೆ. ಅದು ಒಬ್ಬಂಟಿನದು ಹೊರಟೋಗ್ಬಿಡ್ತು. ನಾವೆಲ್ಲ ಒಂದೇ, ಭಗವಂತನ ಮೊರೆ ಹೊಕ್ಕಿದ್ರೆ ಎಲ್ಲರನ್ನೂ ಜಯಿಸ್ಕೋಬೋದು ಅಂತ ತಿಳ್ಕೊಂಡೆ. ಆಮೇಲೆ ಮದುವೆ ಆಗಿ ಮಕ್ಕಳಾಗಿ ಮತ್ತೆ ನಾನು ನಮ್ಮ ತಾಯಿ ತಂದೆ ಮನೆಗೆ ಮಕ್ಕಳ ಜೊತೆ ಬಂದ್ಬಿಟ್ಟಾಗ ಒಂದೆರಡು ವರ್ಷ ವರ್ಷ ಕಳೆದಿತ್ತು. ಆವಾಗ ನಮ್ಮ ತಂದೆ ಹೇಳಿದ್ರು, ನೀನು ಗುರುಪದೇಶ ತಗೊಂಬೇಡಮ್ಮ, ನಿನಗೆ ಸ್ಥೈರ್ಯ ಬರುತ್ತೆ, ಧೈರ್ಯ ಬರುತ್ತೆ ಅಂತ. ಗುರುಮ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿನ ಇದು ಗುರುವಾಕ್ಯ ಜ್ಞಾಪಕ ಬಂತು.
ದೊರೆಯದಣ್ಣ ಮುಕುತಿ.
ಸರಿ ಅಂತ ದೀಕ್ಷೆ ತಗೊಂಡೆ. ನಾನು ಸುಮಾರು ಮೂವತ್ತು ವರ್ಷದಲ್ಲಿ ನಮ್ಮ ತಂದೆ ಹೇಳಿದ್ರು, ನೀನು ದೀಕ್ಷೆ ತಕೊಂಡ್ಬಿಡು. ಆ ದೀಕ್ಷೆ ತಕೊಂಡಾಗ ಪರೀಕ್ಷೆಯಲ್ಲಿ ನಾವು ಬರೆದಿದ್ದಕ್ಕೆ ಮಾರ್ಕ್ಸ್ ಕೊಡೋಂಗೆ ಗುರುಗಳ ಮೂಲಕನೇ ನಾವು ಹೋಗ್ಬೇಕು, ಒಂದು ಪರಿಪಾಠ ಇರೋದು. ಅದಕ್ಕೆ ನೀನು ದೀಕ್ಷೆ ತಕೊಂಡ್ಬಿಡಮ್ಮ, ಅವಾಗ ಒಂದು ಲೆವೆಲ್ ಬರುತ್ತೆ ನಿಮಗೆ ಪ್ರಾರ್ಥನೆಗೆ ಅಂತ ಹೇಳಿದ್ರು.
ಗುರುವಿನ ಕುಲ.
ಅದಾಗಿ ಆವಾಗ ನಮ್ಮ ಆವಾಗ ಅಧ್ಯಕ್ಷರು, ರಾಮಕೃಷ್ಣ ಆಶ್ರಮದ ಅಧ್ಯಕ್ಷರಾಗಿರೋದು ವೀರೇಶ್ವರಾನಂದಜಿ ಅಂತ, ಅವ್ರ ಹತ್ರ ನಾವು ಬ ದೀಕ್ಷೆ ತಕೊಂಡೆ. ಆವಾಗಿನಿಂದ ಅವ್ರು ಹೇಳಿದ್ರು, ನೀವು ಮೊದಲು ಮೊದಲು ನಿಮ್ಗೆ ಏನೂ ಗೊತ್ತಾಗಲ್ಲ, ನೀವು ಆದಷ್ಟು ಜ ಇದು ಮಾಡ್ಕೊಳ್ಳಿ, ಧೈರ್ಯ ತಂದ್ಕೊಳ್ಳಿ. ಮತ್ತು ಗುರುಪ ನಾವು ದೀಕ್ಷೆ ತಕ್ಕೋದು ತಗೊಂಡಿರೋದನ್ನ ಬೆಳಗ್ಗೆ ನೂರೆಂಟು ಸಲ, ರಾತ್ರಿ ನೂರೆಂಟು ಸಲ ಮಾಡಬೇಕು. ಅದು ಬಿಟ್ಟು ನೀವು ಎಲ್ಲಾದರೂ ಹೋದಾಗ ಇದೇ ಜಪ ಮಾಡಿದ್ರು, ಇವಾಗ ರಾಧಾಕೃಷ್ಣ ದೇವಸ್ಥಾನಕ್ಕಾದ್ರೂ ಹೋಗಿ, ಪಾರ್ವತಿ ಪರಮೇಶ್ವರ ದೇವಸ್ಥಾನಕ್ಕಾದ್ರೂ ಹೋಗಿ, ಗಣೇಶನ ದೇವಸ್ಥಾನಕ್ಕಾಗಿ ಹೋಗಿ, ನೀವು ಈ ನಾನು ಉಪದೇಶ ಕೊಟ್ಟಿರೋದನ್ನ ದೀಕ್ಷೆನ ನೀವು ಅಲ್ಲಿ ನೆನೆಸ್ಕೊಂಡ್ರೆ, ನೀವು ಅಲ್ಲಿ ಜಪ ಮಾಡಿದ್ರೆ ಆ ದೇವರೆಲ್ಲ ಇವ್ರ ಜೊತೆ ಸೇರ್ಕೊಂಡ್ಬಿಡ್ತಾರೆ.
ನೀವು ಈ ಸ್ತೋತ್ರನ ಹೇಳ್ಕೊಳ್ಳೋದು ಒಂದೇ, ಮಿಕ್ಕಿ ಸ್ತೋತ್ರಗಳನ್ನೆಲ್ಲ ಹೇಳ್ಕೊಳ್ಳೋದು ಒಂದೇ ಅಂತ ಹೇಳಿದರು. ಅದರಂತೆ ನಾನು ಯಾವ ದೇವಸ್ಥಾನಕ್ಕೆ ಹೋಗ್ಲಿ, ಒಂದು ಸೊಗಸಾದ ಸ್ಥಳಕ್ಕೆ ಹೋದ್ರೂ ನನ್ನ ಮನಸ್ಸಿಗೆ ತೃಪ್ತಿ ಆದಾಗ ನಾನು ಆ ದೇವ್ರನ್ನ ಧ್ಯಾನ ಮಾಡ್ತೇನೆ. ನಮಗೆ ದೀಕ್ಷೆ ಕೊಟ್ಟಾಗ ಸ್ವಾಮಿಗಳು ಹೇಳಿದರು, ನೀವು ಗೃಹಸ್ಥರು, ಗೃಹಸ್ಥರು ಬೆಳಗ್ಗೆ ಸಾವಿರದ ನಾಮ ಜಪ ಮಾಡೋವರೆಗೂ ನಿಮಗೆ ಇರ್ಬೋದು, ಮಾಡ್ಬೋದು. ಮತ್ತೆ ಸಂಜೆ ನಿಮಗೆ ಸಾವಿರ ಜಪ, ಸಾವಿರ ನಾಮ ಅಂದರೆ ಸಾವಿರ ಜಪ ಮಾಡೋವರೆಗೂ ನಿಮಗೆ ಶಕ್ತಿ ಇದೆ. ಅಂದರೆ ಗೃಹಸ್ಥರು ಅಷ್ಟು ಬಿಟ್ಟು ಅದ್ರ ಮೇಲೆ ಮಾಡಬಾರ್ದು. ಅದರಿಂದ ತುಂಬ ಉದ್ವೇಗ ಆಗ್ಬಿಡುತ್ತೆ ಮನಸ್ಸಿಗೆ, ತಲೆಗೆ ನೋವು ಬರುತ್ತೆ. ನೀವು ಹಂಗೆ ಮಾಡಬೇಡಿ. ಮಿನಿಮಮ್ ಅಂದರೆ ಕಡೆಯ ಪಕ್ಷ ನೂರೆಂಟು ಸರಿ ಆದರೂ ಮಾಡಲಿ.
ನೂರ
ಮಾಡಿದ್ರೆ ನಿಮಗೆ ಒಂಥರ ಧೈರ್ಯ ಬರುತ್ತೆ, ಶಾಂತಿ ಬರುತ್ತೆ ಅಂತ ಹೇಳಿದರು. ಎಲ್ಲರಿಗೂ ಒಳ್ಳೆಯದೇ ಆಗಲಿ. ಈ ನನ್ನ ದೇಶ ನನ್ನದು, ಇಲ್ಲಿರೋ ಒಂದೊಂದು ಹೆಜ್ಜೆನೂ ನನ್ನದು ಅಂತ ತಿಳ್ಕೊಂಡಿದ್ದೀನಿ. ಅದರಿಂದ ಯಾರೂ ನನಗೆ ಪರಕೀಯರಲ್ಲ, ಎಲ್ಲ ನನ್ನ ಸ್ವಂತ ಮಕ್ಕಳು ಅಂತ ತಿಳ್ಕೊಂಡಿದ್ದೀನಿ.
ನನಗೆ ಅಮ್ಮನೇ ಅಪ್ಪ ಅಮ್ಮ ಎರಡೂ ಆಗಿ ಬೆಳೆಸಿದ್ದಾರೆ. ನಾನು ನಾಲ್ಕೂವರೆ ವರ್ಷ ಇದ್ದಾಗ, ನನ್ನ ತಂಗಿ ಎರಡೂವರೆ ವರ್ಷ ಇದ್ದಾಗ, ನನ್ನ ತಮ್ಮ ಒಂದು ವರ್ಷದವನಿದ್ದಾಗ ನಮ್ಮ ತಂದೆ ಹೋಗ್ಬಿಟ್ರು. ಆಗ್ಲಿಂದ ಅಮ್ಮ ತಾನೇ ದುಡಿದು ನಮ್ಮನ್ನೆಲ್ಲ ಬೆಳೆಸಿ ದೊಡ್ಡವ್ರನ್ನ ಮಾಡಿದ್ರು. ಆಗ ಅವರು ಇಷ್ಟೆಲ್ಲ ಮಾಡುವಾಗ ಜೊತೆ ಜೊತೆಯಲ್ಲೇ ನಾವು ಅವ್ರನ್ನ ಕಷ್ಟಗಳನ್ನು ನೋಡ್ತಾ ಇದ್ವಿ. ಆ ಕಷ್ಟಗಳನ್ನ ಹೇಗೆ ಸವಾಲುಗಳನ್ನ, ಹೋರಾಟಗಳನ್ನ ಅವಳು ಅವ್ರು ಗೆದ್ಕೊಂಡ್ ಬರ್ತಾ ಇದ್ಲು ಅಮ್ಮ ಅನ್ನೋದನ್ನ ನೋಡ್ತಾ ಇದ್ದೆ. ಅಮ್ಮ, ಈಗ ನಾನ್ ಕೇಳೋದೇನು ಅಂದ್ರೆ, ನೀನು ಧ್ಯಾನ ಮಾಡ್ತಾನೆ ಹೋದೆ ಅಂದ್ರೆ ನೀನ್ ಹೇಳ್ದಂಗೆ ಅಪ್ಪ ತಾ ಅಜ್ಜಿ ತಾತ ನಿನಗೆ ಆ ಹೇಳಿದ್ರು, ನಿಮ್ಮ ಸಂಸ್ಕೃತಿ ಹಂಗಿತ್ತು, ನೀನ್ ಬೆಳೆದಿದ್ ಪರಿಸರ ಆಗಿತ್ತು, ಕಲ್ಕತ್ತಾಯಿಂದ ಅವರದೆಲ್ಲ ಒಂದು ಸಂ ಒಂದು ನಿಮ್ಮ ಜೊತೆ ಒಡನಾಟ ಇತ್ತು, ರಾಮಕೃಷ್ಣ ಆಶ್ರಮದ ಒಡನಾಟದಿಂದ ನಿನಗೆ ಧ್ಯಾನ ಶುರುವಾಯ್ತು. ಆಯ್ತು, ನಿನ್ ಜೊತೆ ನಾವು ನೀನ್ ಹೇಳ್ದಾಗೆ ನಾವು ಎಲ್ಲ ಉಪದೇಶ ತಗೊಂಡಿದೀವಿ, ನಾನ್ ತಗೊಂಡಿದೀನಿ, ತಮ್ಮ ತಗೊಂಡಿದ್ದಾನೆ, ಎಲ್ಲಾರು ತಗೊಂಡಿದೀವಿ, ನನ್ನ ಹಸ್ಬೆಂಡು ತಗೊಂಡಿದ್ದಾರೆ. ಒಟ್ಟಿನಲ್ಲಿ ನಮ್ ಸಂಸಾರದಲ್ಲಿ ಎಲ್ರಿಗೂ ಈ ಜಪ ಧ್ಯಾನದ ಮಹಿಮೆ ಗೊತ್ತಾಗಿದೆ. ಆದ್ರೆ ನಾವೆಲ್ಲ ಏನ್ ಮಾಡ್ತೀವಿ ಅಂದ್ರೆ ಒಂದು ಅವ್ರು ಹೇಳ್ಕೊಟ್ರೆ ನೂರೆಂಟು ಸರಿ ಮಾಡ್ತೀವಿ. ಆದ್ರೆ ನೀನು ದಿನಕ್ಕೆ ನಾಲ್ಕ್ ಗಂಟೆ ಧ್ಯಾನ ಮಾಡ್ಕೊಂಡೇ ಬಂದಿದ್ಯಾ. ಈ ಧ್ಯಾನದಿಂದ ನಿನಗೆ ಏನು ಒಳ ಅರ್ಥಗಳ ಒಳ ಒಳಗಳನ್ನ ನೀನು ತಿಳ್ಕೊಂಡೆ, ಅದ್ರ ಬಗ್ಗೆ ಹೇಳಮ್ಮ.
ಅಷ್ಟ್
ಧ್ಯಾನದಿಂದ ನೀನೇನ್ ತಿಳ್ಕೊಂಡೆ ಹೇಳು.
ಧ್ಯಾನದಿಂದ ಅಷ್ಟೇ ಒಂದು ಶಾಂತಿ ಸಿಗುತ್ತೆ. ಒಂದು ಕೋಪ ಬಂದಾಗ, ಸಾಮಾನ್ಯವಾಗಿ ಕೋಪ ಬಂದಾಗ ಮೈಸೂರು ಮಹಾರಾಜರಿಗೆ ಅವ್ರ ತಾಯಿ ಹೇಳಿದ್ರಂತೆ, ನೀನು ನಿನಗೆ ಕೋಪ ಬಂದಾಗ ಹತ್ತು ಸರಿ ಎಣಸು, ಅಂತ. ಆವಾಗ ಮಹಾರಾಜ ಹೇಳಿದ್ರು, ನನಗೆ ಆರು ಏಳು ಅಷ್ಟೊತ್ತಿಗೆ ನನ್ನ ಕೋಪ ಎಲ್ಲ ತಣ್ಣಗಾಗೋಗ್ತಾ ಇತ್ತು ಅಂತ. ಆವಾಗ ನಾನು ಅನ್ಕೊಂಡೆ, ನನಗೆ ಕೋಪ ಬಂದಾಗ ನಾನೇನು ಮಾಡಬೇಕು? ನನಗೆ ಒಂದು ಕಷ್ಟ ಬರುತ್ತೆ, ಒಂದು ಸುಖ ಬರುತ್ತೆ, ಒಂದು ಕಷ್ಟವನ್ನು ಎದುರಿಸೋಕ್ಕೆ ಆಗಲ್ಲ ಅನ್ನೋ ಪರಿಸ್ಥಿತಿ ಬರುತ್ತೆ. ಆವಾಗ ನಾನೇನು ಮಾಡಬೇಕು? ಆವಾಗ ಮಹಾರಾಜದ ಜ್ಞಾಪಕ ನೆನಪಿಗೆ ಬಂತು. ಆವಾಗ ನಾನೇನು ಮಾಡಿದೆ, ಧ್ಯಾನ ಮಾಡೋಕೆ ಶುರು ಮಾಡಿಬಿಟ್ಟೆ.
ಧ್ಯಾನ ಮಾಡು.
ಶುರು ಮಾಡಿದಾಗ ಅದೇನಾಗ್ತಾ ಇತ್ತು, ಒಂದು ಸ್ವಲ್ಪ ಧ್ಯಾನ ಮಾಡ್ತಾ ಇರೋಗ್ಲೇ ನನಗೆ ಒಂಥರ ಶಾಂತಿ ಬರ್ತಾ ಇತ್ತು. ಎದುರಾಳಿನ ಎದುರಿಸ್ಬೇಕು, ಜಗಳ ಆಡಬೇಕು ಅನ್ನೋದು ಬಿಟ್ಟೋಯ್ತು. ನಾನಾಗ ನಾನೇ ಶಾಂತಿ ತಗೊಳಕ್ ಶುರು ಮಾಡಿದೆ ಒಳಗೊಳಗೆ.
ನಿನ್ನನ್ನ ನೀನು ಜಯಿಸ್ಕೊಳಕ್ಕೆ ನಿಂಗೆ ಧ್ಯಾನ ಸಹಕಾರಿ
ಸಹಕಾರಿ ಆಯಿತು. ಆದರೂ ನೇರವಾಗಿ ಅಂದ್ರೆ ಸಂಪೂರ್ಣ ಶರೀರ ಮನಸ್ಸನ್ನು ಇಡಕ್ಕಾಗಲ್ಲ. ಒಂದು ಅವ್ರು ಹೇಳಿದ್ದೇನು ಅಂದ್ರೆ ಮೂಗು ತುದಿನಲ್ಲಿ ತುದಿನ ನೋಡ್ತಾ ನೋಡ್ತಾ ನೀವು ಜಪ ಮಾಡಿ ಅಂತ. ಅದೇ ಅದಿನ್ನೂ ನನಗೆ ಸಾಧ್ಯವಾಗಿಲ್ಲ. ಮಾಮೂಲಾಗಿ ಕಣ್ಣು ಮುಚ್ಕೊಂಡು ಮಾಡ್ತೀನಿ. ಒಂದು ತುಂಬ ಹೋಗ್ಲೇಬೇಕು ಅರ್ಜೆಂಟ್ ಆಗಿದ್ದಾಗ ಬೇಗ ಬೇಗ ಮುಗಿಸ್ತೀನಿ. ಇಲ್ಲ ನನಗೆ ಇವಾಗ ಈ ವಿಶ್ರಾಂತಿ ಜೀವನ ನಂದು. ಆವಾಗ ಏನು ಮಾಡ್ತೀನಿ, ಸುಮ್ಮನೆ ಯಾವ್ಯಾವುದೋ ಯೋಚನೆ ಮಾಡಿಕೊಂಡು ಏನೇನೋ ಮಾಡೋ ಬದಲು ಧ್ಯಾನ ಮಾಡೋಣ, ಮತ್ತೆ ಲಲಿತ ಸಹಸ್ರನಾಮ, ಭಗವದ್ಗೀತೆ ಇದ ದೇವ್ರದೇ ನೋಡ್ತಾ ಇದ್ರೆ ಆಯ್ತು.
ಧ್ಯಾನ
ನಮ್ದೆಲ್ಲ ಇವಾಗ ಸಂಸಾರದ ಕೋಟೆಲ್ಲ ಇಲ್ಲ ನಂದು. ಆದಷ್ಟು ದೇವ್ರನ್ನ ಧ್ಯಾನ ಮಾಡೋಣ ಅಂದ್ಬಿಟ್ಟು ಮಾಡ್ತೀನಿ. ರಾತ್ರಿ ನಿದ್ದೆ ಬರದೇ ಇದ್ರೂ ನಾನು ಅಷ್ಟೇ ಮಾಡೋದು. ಮೊನ್ನೆ ಹುಷಾರಿಲ್ಲದೆ ಕಾಯಿಲೆ ಬಂದಾಗ್ಲೂ ನಾನು ಮಾಡ್ತಾ ಇದ್ದಿದ್ದೆ ಅಷ್ಟು.
ಧ್ಯಾನ.
ದೇವ್ರ ನಾಮ ಜಪ ತಪ ಸಾಕು ಅಷ್ಟೇ ಅಂತ ನಾನು ಅನ್ಕೊಂಡಿದ್ದೆ.
ನಮ್ಗೆಲ್ಲ ಏನಾಗಿದೆ ಅಂದ್ರೆ ಮೆಡಿಟೇಷನ್ ಅನ್ನೋ ಪದ ಅದೊಂಥರ ಫ್ಯಾಷನ್ ಆಗ್ಬಿಟ್ಟಿದೆ. ಐದ್ ನಿಮಿಷ ಮೆಡಿಟೇಷನ್ ಮಾಡಿ ಎಲ್ಲರ ಹತ್ರ ಹೋಗಿ, ನಾವು ಒಂದು ಡಾಕ್ಟರ್ ಹತ್ರ ಹೋಗಿ ಅಥವಾ ಮಾನಸಿಕ ತಜ್ಞರ ಹತ್ರ ಹೋಗಿ, ಇಲ್ಲ ನಾವೇ ಗೆಳೆಯರು ಚರ್ಚೆ ಮಾಡಿ ಏನ್ ಹೇಳ್ತಾರೆ, ನಂಗೆ ತುಂಬಾ ಟೆನ್ಷನ್ ಆಗಿದೆ, ನಂಗೇನು ತಡೆಯಕ್ಕಾಗ್ತಿಲ್ಲ ಅಂದ್ರೆ ಐದ್ ನಿಮಿಷ ಮೆಡಿಟೇಷನ್ ಮಾಡೋ ದಿನ, ಹತ್ತು ನಿಮಿಷ ಮೆಡಿಟೇಷನ್ ಮಾಡೋ ದಿನ ಅಂತ ಹೇಳ್ತಾರೆ. ಅದಕ್ಕೆ ನನ್ಗೆ ಆವಾಗ ಅಮ್ಮ ಹೇಗೆ ನಾಲ್ಕು ಗಂಟೆ ಕೂತ್ಕೋತಾಳೆ ದಿನಕ್ಕೆ, ಅದೇ ನನ್ಗೊಂದು ಯಕ್ಷ ಪ್ರಶ್ನೆ ಆಗಿತ್ತು. ಅದಕ್ಕೆ ಅಮ್ಮನ್ನ ನಾನಿವತ್ತು ಕೇಳಿ ಆ ಒಂದು ತಾಳ್ಮೆ ಅಮ್ಮಂಗೆ ಹೇಗ್ ಬಂತು, ಅವ್ರು ಅಷ್ಟೊತ್ತು ನಾಲ್ಕು ಗಂಟೆ ಕೂತ್ಕೊಳ್ಳೋಷ್ಟು ಒಂದು ಯೋಚನೆ ಆದ್ರೂ ಹೇಗ್ ಬಂತು, ಅದನ್ನ ಹೇಗೆ ಅಳವಡಿಸ್ಕೊಂಡ್ರು ಅನ್ನೋದನ್ನ ನಾನು ಕೇಳ್ಬೇಕು ಅಂತ ಇದ್ದೀನಿ. ಈಗ ನೀನು ಅದೇ ಹೇಗೆ ನೀನು ಅಳವಡಿಸ್ ನಿನಗೆ ಆ ನಾಲ್ಕು ಗಂಟೆ ಕೂತ್ಕೊಳ್ತೀಯಲ್ಲ, ಅವಾಗ ಬೆಳಗ್ಗೆ ಒಂದ್ ಗಂಟೆ, ಸಂಜೆ ಒಂದ್ ಗಂಟೆ, ಮತ್ತೆ ರಾತ್ರಿ ಜ ಪೂಜೆ ಊಟ ಆದ್ಮೇಲೆ ಒಂದ್ ಗಂಟೆ ಕೂತ್ಕೋತೀಯ.
ಬೆಳಗ್ಗೆ ಒಂದು
ಮಧ್ಯರಾತ್ರಿಲಿ ಎಚ್ಚರ ಆದಾಗ ಎಷ್ಟೋ ದಿನ ನೋಡಿದೀನಿ, ಅವಾಗ್ಲೂ ಒಂದ್ ಗಂಟೆ ನೀನ್ ಜಪ ಮಾಡ್ತಿರ್ತೀಯ ಅಲ್ವಾ? ಅಷ್ಟೊತ್ತು ಕೂತ್ಕೊಳ್ಳೋಷ್ಟು ತಾಳ್ಮೆ ನಿನ್ಗೆ ಯಾವತ್ತೂ ಬೇಡ ಅನ್ನಿಸ್ಲಿಲ್ವಾ, ಸಾಕು ಅನ್ನಿಸ್ಲಿಲ್ವಾ ಅಂತ?
ಇಲ್ಲ ಇಲ್ಲ, ನನಗೆ ಯಾವಾಗ ಇಷ್ಟು ವರ್ಷದಲ್ಲಿ ಒಂದು ಕನಿಷ್ಠ ಪಕ್ಷ ಒಂದು ಏಳೆಂಟು ಸಲ ಆಗಿತ್ತೇನೋ, ಅದು ಜ್ಞಾಪಕ ಇಲ್ಲ.
ನನಗೆ ಒಂದು ಮಕ್ಕಳು ಹುಟ್ಟಿದಾಗ, ಮೊಮ್ಮಕ್ಕಳು ಹುಟ್ಟಿದಾಗ, ಒಂದು ನಮಗೆ ಬೇಕಾದ ದುಃಖಿತರಾದವ್ರು ನನಗೆ ನಾನು ಅವ್ರ ಪರ ಧ್ಯಾನ ಮಾಡಿದ್ದೀನಿ. ಮತ್ತು ಅವ್ರ ಕಿವಿನಲ್ಲಿ ಆ ಭಗವಂತನ ನಾಮಗಳ ಹೇಳ್ಕೊಟ್ಟಿದ್ದೀನಿ. ಅವ್ರಿಗೆ ಇಂದಿಗೂ ಬರುತ್ತೋ ಇಲ್ವೋ ಅಂಥವ್ರ ಕಿಟಿ ಕಿವಿನಲ್ಲಿ ನಾನು ನೋಡಿದಾಗ ಆ ಮಂತ್ರೋಪದೇಶದ ಮಂತ್ರಗಳನ್ನು ಅವ್ರ ಕಿವಿಲಿ ಹೇಳಿದ್ದೀನಿ. ನನ್ನ ಮಕ್ಕಳಿಗೂ ನನ್ನ ಮೊಮ್ಮಕ್ಕಳಿಗೂ ಹೇಳಿದ್ದೀನಿ. ಅದು ಅವ್ರಿಗೆ ಹೋಗಿ ಶಾಶ್ವತವಾಗಿ ನಿಲ್ಲಲಿ ಅಂತ ನಾನು ಆಸೆ ಪಡ್ತೀನಿ.
ಹ್ಮ್.
ಮತ್ತೆ ನನಗೆ ಯಾರಾದರೂ ಕಾಯಿಲೆ ಆಗಿ ಏನು ಒಂದು ವಿಪತ್ತಿನಲ್ಲಿ ಬಂದು ನಮಗೆ ಇದು ಮಾಡ್ದಾಗ ಹೇಳ್ದಾಗ ಬ ಅವ್ರ ಪರವಾಗಿನೂ ನಾನು ಧ್ಯಾನ ಮಾಡ್ತೀನಿ. ಒಂದು ಕುಟುಂಬದಲ್ಲಿ ಯಾರು ಕಷ್ಟ ಬಂದ್ರೂ ಅಷ್ಟೇ, ಅವ್ರ ಪ ಪರವಾಗಿ ಅವ್ರ ಮಕ್ಕಳ ಪ ಅವ್ರಿಗೆ ಒಳ್ಳೇದಾಗಲಿ ಅಂತ ಧ್ಯಾನ ಮಾಡ್ತೀನಿ ಒಂದು ಸಮಾಜಕ್ಕೆ. ಆಮೇಲೆ ಒಂದು ಮುಖ್ಯ ವಿಷ ವಿಷ ವಿಚಾರ ಏನು ಅಂದರೆ, ಸ್ವತಂತ್ರ ಬಂದಾಗ ಹೋರಾಟ ಮಾಡೋಕ್ಕೆ ಅರವಿಂದ ಘೋಷರಿಗೆ ಸಮಯ ಇರಲಿಲ್ಲ. ಮತ್ತು ಅವರು ತರುಣರಲ್ಲ, ವೃದ್ಧಾಪ್ಯಕ್ಕೆ ಬಂದ್ಬಿಟ್ಟಿದ್ರು. ಆವಾಗ ಅವ್ರು ಯೋಚನೆ ಮಾಡಿದ್ರಂತೆ, ನಾನು ಹೋರಾಡೋಕ್ಕೆ ಶಕ್ತಿ ಇಲ್ಲ, ಉಪವಾಸ ಮಾಡೋಕ್ಕೆ ನನ್ನ ಕೈಯಲ್ಲಿ ಆಗಲ್ಲ, ಇವಾಗ ನಾನು ಏನು ಮಾಡಬೇಕು, ಇಲ್ಲ ಭಗವಂತನಿಗೆ ಮೊರೆ ಹೋಗ್ಬಿಡ್ತೀನಿ, ಅವರೇ ನನಗೆ ಸ್ವಾತಂತ್ರ್ಯ ಕೊಡಿಸ್ಲಿ. ಅವರು ಇವಾಗಲೂ ಅವರ ಹೇಳ್ಕೊಟ್ಟಿರೋ ಒಂದೇ ಮಾತರಮ್ಮು ನಾವು ದಿನ ಹೇಳ್ತೀವಿ. ಆ ಅರವಿಂದ ಘೋಷರು ಈ ರವೀಂದ್ರನಾಥ ಠಾಗೂರು ನಮ್ಮ ರಾಷ್ಟ್ರಗೀತೆ ಹೇಳ್ಕೊಟ್ಟಿದ್ದಾರೆ, ಅರವಿಂದ ಘೋಷರು ಒಂದೇ ಮಾತ್ರ ಹೇಳ್ಕೊಟ್ಟಿದ್ದಾರೆ. ಅವ್ರು ಹೇಳಿದ್ದು ಓದ್ದಾಗ್ನಿಂದ ನನಗೇನಾಯಿತು, ಹೌದು ಇವಾಗ ದೇಶಕ್ಕೆ ನಮ್ಮ ಯೋಧರು ಹೋರಾಡ್ತಾರೆ, ಆಗ ಅವ್ರ ಸ್ಫೂರ್ತಿಯಾಗಿ ನಾವು ಜಪ ಮಾಡಬೇಕು,
ನಾವು ಅವ್ರಿಗೋಸ್ಕರ ಒಳಿತಿಗೋಸ್ಕರ ಪ್ರಾರ್ಥನೆ ಮಾಡ್ಬೇಕು.
ಪ್ರಾರ್ಥನೆ ಮಾಡಿದ್ರೆ
ನಿನ್ನ ಮನೆಗೆ, ಸಮಾಜಕ್ಕೆ, ದೇಶಕ್ಕೆ, ಪ್ರಪಂಚಕ್ಕೆ ಒಳ್ಳೇದಾಗ್ಲಿ ಅಂತ ನೀನ್ ಧ್ಯಾನ ಮಾಡ್ತೀಯ.
ಧ್ಯಾನ ಮಾಡ್ತೀವಿ.
ಸಂಸಾರದಲ್ಲಿದ್ದು ಸಂತರಾಗಿ ಹೇಗಿರ್ಬೇಕು ಅನ್ನೋದಕ್ಕೆ ಅಮ್ಮ ಒಂದು ನಿದರ್ಶನವಾಗಿ ಉಳ್ಕೊಂಡಿದ್ದಾಳೆ. ಅವಳು ಅವಳ ಕಾಲಘಟ್ಟದ ಮತ್ತೆ ಇಂದಿನ ಒಂದು ಜನರ ಆ ಕಾಲಘಟ್ಟದ ಭಾವನೆಗಳನ್ನ ಇಂದಿನ ಜನರಿಗೆ ಬಿಂಬಿಸುವ ಆ ಒಂದು ವ್ಯಕ್ತಿಯಾಗಿ ಅವಳು ಅವರೆಲ್ಲರ ಪ್ರತೀಕವಾಗಿ ನಿಂತ್ಕೋತಾಳೆ. ಎಲ್ಲ ಮನೆಯ ಹಿರಿಯರು ಒಳಿತನ್ನೇ ಬಯಸ್ತಾರೆ. ಅವರು ಎಲ್ಲರ ಮನೆಯಲ್ಲೂ ಇದೇ ರೀತಿ ಪ್ರಾರ್ಥನೆ ಮಾಡ್ತಿರ್ತಾರೆ. ಎಲ್ಲೋ ಒಂದ್ ಕಡೆ ನಾವೆಲ್ಲ ಇರ್ತೀವಿ, ದೂರ ದೂರದಲ್ಲಿ ಇರ್ತೀವಿ, ಅವರೆಲ್ಲೋ ಇರ್ತಾರೆ. ಆದ್ರೆ ನಮಗೆ ಅವರ ಒಂದು ಈ ಆಶೀರ್ವಾದ ಸಿಗುತ್ತೆ. ಈ ನಾನೀಗ ಅವರೊಂದು ಧ್ಯಾನ ಮಾಡ್ತಿದ್ದಾರೆ, ರಾಮಕೃಷ್ಣ ಆಶ್ರಮ, ಅವರ ಒಂದು ಹಿಂದೂ ಧರ್ಮ, ಈ ವಿಷಯಗಳ ಬಗ್ಗೆ ನಾನ್ ಮಾತಾಡ್ತಾ ಇಲ್ಲ. ನಾನ್ ಹೇಳ್ತಿರೋದು ಯಾವ ಧರ್ಮನೇ ಆಗ್ಲಿ, ಯಾವ ಸಂಸ್ಕೃತಿನೇ ಆಗ್ಲಿ, ಧ್ಯಾನ, ಆ ಧ್ಯಾನ ಅನ್ನೋದು ಮನಸ್ಸನ್ನ ನಿಗ್ರಹ ಮಾಡ್ಕೊಳಕ್ಕೆ ಹೇಗೆ ಸಾಧ್ಯವಾಗುತ್ತೆ, ಸಹಕಾರಿಯಾಗುತ್ತೆ ಅನ್ನೋದನ್ನ ನಿಮ್ ನಿಮ್ಮ ಜೊತೆ ಹಂಚ್ಕೋಬೇಕಿತ್ತು. ಅದಕ್ಕೆ ಸರಿಯಾಗಿ ಅಮ್ಮನ ಧ್ಯಾನ ನನಗೆ ಚಿಕ್ಕ ವಯಸ್ಸಿಂದ ನನ್ನ ಮೇಲೆ ಪರಿಣಾಮ ಬೀರ್ತಾನೆ ಇತ್ತು.
ಅದಕ್ಕೋಸ್ಕರ ನಿಮ್ ಬಗ್ಗೆ ನಿಮ್ ಜೊತೆ ಇವತ್ತು ನಾನು ಅವರ ಒಂದು ಧ್ಯಾನವನ್ನೇ ಒಂದು ವಿಷಯವನ್ನಾಗಿ ಇಟ್ಕೊಂಡು ಆ, ನಿಮ್ ಜೊತೆ ಈ ವಿಷಯಗಳನ್ನೆಲ್ಲ ಹಂಚ್ಕೊಂಡಿದ್ದೀನಿ.
ಹಾಂ.
ಮತ್ತೆ ಏನು ಅಂದ್ರೆ, ಒಂದು ನಾವು ಮಾತಾಡ್ತಾ ಮಾತಾಡ್ತಾ ಏನ್ ಮಾಡ್ತೀವಿ, ಈಗ ನಾವು ಏನ್ ಮಾಡ್ತೀವಿ, ಒಂದು ಮಾತಾಡುವಾಗ ನಮಗೆ ಈಗ ಅಮ್ಮನಿಗೆ ಅವರ ತಂದೆಯ ಒಂದು ಚಿಂತನೆಗಳು ಅವಳನ್ನ ಬೌದ್ಧಿಕವಾಗಿ ಬೆಳೆಸ್ತಾ ಹೋದ್ವು. ಅವಳಿಂದ ಬಂದ ಭಾವನೆಗಳನ್ನ ನಾನು ಪಡೆದುಕೊಂಡು ನನ್ನ ಚಿಂತನೆಗಳನ್ನ ನನ್ನ ಮಕ್ಕಳಿಗೆ ಹಂಚ್ತೀನಿ. ಅಂದ್ರೆ ಒಂದು ಪರಂಪರೆಯಲ್ಲಿ ಈ ಸಂಸ್ಕೃತಿ ಬೆಳೀತಾ ಹೋಗುತ್ತೆ. ಅಷ್ಟೇ ಅಲ್ಲ, ಈಗ ನನ್ನ ಗೆಳತಿಯರು ಎಷ್ಟೊಂದ್ ಜನ ಅಮ್ಮನ ಒಂದು ಜೀವನ ಶೈಲಿನ ನೋಡಿ ಅವರೂನು ಪ್ರಭಾವಿತರಾಗಿದ್ದಾರೆ. ಅವರಿಂದ ಇನ್ನೊಬ್ರು ಪ್ರಭಾವಿತರಾಗ್ತಾರೆ. ನಾನು ಹೋಗ್ತೀನಿ, ಯಾರೋ ಒಬ್ರ ಮನೆ ಹಿರಿಯರಿಂದ ನಾನು ಪ್ರಭಾವಿತಳಾಗ್ತೀನಿ. ಆ ತರ ಒಂದು ಕೊಡುಕೊಳ್ಳುವಿಕೆ ಅಂತ ಹೇಳಿದ್ನಲ್ಲ, ಆ ತರ ಒಂದು ಇಲ್ಲೂ ಏನೋ ಒಂದು ಯಾರಿಗೋ ಒಂದು ಸ್ಫೂರ್ತಿ ಆಗ್ಲಿ. ಧ್ಯಾನದ ಮಹತ್ವ ಹಳೇ ಕಾಲದಲ್ಲಿ ಋಷಿ ಮುನಿಗಳು ಎಷ್ಟೋ ವರ್ಷ ತಪಸ್ಸನ್ನ ಆಚರಿಸ್ತಾ ಇದ್ರು ಅಂತ ನಾವು ಓದಿದೀವಿ, ಕೇಳಿದೀವಿ. ಆದ್ರೆ ಅದಕ್ಕೆ ಒಂದು ಉದಾಹರಣೆಯಾಗಿ, ಅಂದ್ರೆ ಈಗ ಇರುವ ಒಂದು ಜೀವಂತ ಉದಾಹರಣೆಯಾಗಿ ಅಮ್ಮನ ಒಂದು ಪ್ರಸಂಗವನ್ನ ನಾನಿಲ್ಲಿ ತಗೊಳ್ತಾ ಇದ್ದೀನಿ. ಮಂತ್ರೋಪದೇಶ ತಗೊಳ್ತೀವಿ ಅಂದ್ರೆ, ಉಪದೇಶ ತಗೊಂಡಿರೋರ್ಗೆ ಗುರುಗಳು ಅಲ್ಲಿ ಒಂದು ಮಂತ್ರವನ್ನ ಉಪದೇಶ ಮಾಡ್ತಾರೆ. ಆ ಮಂತ್ರವನ್ನ ಯಾವತ್ತೂ ಬಾಯಲ್ಲಿ ಜೋರಾಗಿ ಹೇಳೋ ಹಾಗಿಲ್ಲ, ಅದನ್ನ ಮನಸ್ಸಿನಲ್ಲೇ ಹೇಳ್ಕೋಬೇಕು. ಅದೇ ನಾವು ನೂರೆಂಟು ಸರಿ ಹೇಳ್ಕೊಳ್ತೀವಿ, ಅಮ್ಮ ಒಂದ್ಸರಿ ಕೂತ್ರೆ ಸಾವಿರ ಸರಿ ಅಂತ ಅವ್ರ ಗುರುಗಳೇ ಹೇಳ್ದಂಗೆ ಅದನ್ನ ಪಾಲಿಸ್ಕೊಂಡ್ ಬಂದಿದ್ದಾರೆ. ಈ ಒಂದು ಮಂತ್ರಕ್ಕೆ ಏನು ಮಹತ್ವ ಇರುತ್ತೆ ಅಂದ್ರೆ, ಅದು ಎಲ್ಲ ಕಷ್ಟಗಳನ್ನ ಜಯಿಸ್ಕೊಂಡು ಹೋಗಕ್ಕೆ ನಮ್ಗೊಂದು ಆ ಸುಖಕ್ಕೂ ಆಗುತ್ತೆ, ಕಷ್ಟಕ್ಕೂ ಆಗುತ್ತೆ.
ಸುಖಕ್ಕೂ ಆಗುತ್ತೆ, ಕಷ್ಟ
ನಮ್ಮ ಜೊತೆ ಆತ್ಮ ಸಖನಾಗಿ ಈ ಮಂತ್ರ ನಮ್ಮ ಬದುಕಿನ ಉದ್ದಕ್ಕೂ ನಮ್ಮನ್ನ ಕಾಯುತ್ತೆ ಅಂತ ಉಪದೇಶದ ಟೈಮಲ್ಲಿ ನಮ್ಗೆ ಹೇಳಿರ್ತಾರೆ. ಅದನ್ನೇ ಅಮ್ಮ ಜಪ ಧ್ಯಾನ ಅಂತ ಧ್ಯಾನ ಮಾಡ್ಕೊಳ್ತಾ ಬಂದಿದ್ದಾಳೆ.
ಓಂ ಶ್ರೀರಾಮಕೃಷ್ಣಾಯ ನಮಃ. ರಾಮಕೃಷ್ಣ ಗುರುವೇ, ಪರಮಹಂಸ ಗುರುವೇ, ಕಾಮಿತದಾಯಕ ಪ್ರೇಮದಿ ನಮಿಪೆವು ಸಕಲ ಮತವಲಿ ಏಕಮೆಲಣಿಸಿದೆ. ಅಕಳಾಂಕಮಯ ಮಹಿಮ ದೇವ, ಲೋಕ ಸೇವೆಯಂ ಖ್ಯಾತಿಯ ಪೊಂದಿಹೆ ಮುಕ್ಕಣ್ಣನ ಪ್ರಿಯ ನಮಿಪೆವು ದೇವ ಸ್ವಾಮಿ ವಿವೇಕಾನಂದನ ಪ್ರಭುವೆ. ಪ್ರೇಮದಿ ಸಲಹೈ ಭಾರತೀಯರ ತಾಮಸ ಮಾಡದೆ ಕಾವುದು ಯಮ್ಮನ ಚಾಮುಂಡಾಂಬೆಯವರ ಭಕ್ತನೇ ರಾಮಕೃಷ್ಣ ಗುರುವೇ, ಪರಮಹಂಸ ಗುರುವೇ. ಓಂ ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಸೃಷ್ಟಿಸ್ಥಿತಿ ವಿನಾಶಾನಾಂ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ನಾರಾಯಣಿ ನಮೋಸ್ತುತೇ.
ಶ್ರೀ ವಿವೇಕಾನಂದ ಗುರುವರ ನವಯುಗಾಚಾರ್ಯ, ರಾಮಕೃಷ್ಣರ ಭೀಮ ಶಿಷ್ಯನೆ ವೀರ ವೇದಾಂತಿ, ಭಾರತಾಂಬೆಯ ಧೀರ ಪುತ್ರನೆ ಸಾಧು ಭೈರವನೇ, ಸ್ಥೈರ್ಯದ ಛಲವೇ ಧೈರ್ಯದೆಂಬುದು ಜಯತು ಜಯ ಜಯತು, ಚಿದ್ದುತಾಗ್ನಿಯ ಚಂಡಿಕಾಂತಿಯ ಮೀರು ಸನ್ಯಾಸಿ, ಭರತ ಖಂಡದ ನಂದಲಿಗಿತ್ಯ ತೇಜವನು, ಬಂಬುದಂಬುದು ಗಾಳಗಳೆಯ ನೀವ ಬೀರು ಬೀರು ಬಿರುಕಾಗಿ, ನಿನ್ನ ಮಹಿಮೆಯೇ ಸವಿಯೇ ಮುಕ್ತಿವರ ಯೋಗಿ, ಮರುದು ಗರ್ಜಿಪ ಕಡಲವಾಣಿ ನಿನ್ನ ವರವಾಣಿ, ಕಾರ ಮಿಂಚಿನ ನನಗ ತೇಜವು ನಿನ್ನ ಮೈಕಾಂತಿ, ಆಳುವಾಂಬುದಿ ಆಳ ಮೇರೆಯ ನಭದ ವಿಸ್ತಾರ, ಮಂದರಾದ್ರಿಯ ಮೀರಿದ ಅಚಲನು ನೀನೆ ಯೋಗೇಂದ್ರ, ಬ್ರಹ್ಮವಿದ್ಯೆಯ ದಿವ್ಯ ದೀಪ್ತಿಯ ದೇಶ ದೇಶದಲ್ಲಿ ಹರಡಿ ಅಭಯವನಿತ್ತು ಅಮೃತ ಸುರಿದು ಪಾಲಿಸಿದೆ, ಗಗನಕ್ಕೆತ್ತಿದೆ ಭಾರತಾಂಬೆಯ ಕೀರ್ತಿಕೇತನವ, ಓಜು ದುಂಬಿಹುದಾರ್ಯ ಮಾತೆಯ ಶ್ರೀನಿಕೇತನವ, ನಿನ್ನ ಹೆಸರ ಶಕ್ತಿಯ ದಿವ್ಯ ಮಂತ್ರ, ನಿನ್ನ ಮಾರ್ಗವೇ ಮುಕ್ತಿದಾಯಕವಾದ ಪರಮಾರ್ಗ, ಎಮ್ಮ ಹೃದಯಕ್ಕೆ ಹೃದಯ ನೀಡೈ ಶಕ್ತಿ ಸಾಗರನೇ, ಯಮನ ನುಂಗಿದ ರಾಜಯೋಗೆ ರುದ್ರ ಸನ್ಯಾಸಿ, ನಿನ್ನ ಧೈರ್ಯ ಸ್ಥೈರ್ಯ ನುಡಿತು ನಿನ್ನ ಪರಿಶಕ್ತಿ, ಭಾರತೀಯರಿಗೆ ಬೇಕಾಗಿರುವುದು ದಿವ್ಯಾತ್ಮ, ಲೋಕರಕ್ಷಣೆಗೈಯುವ ದಿವ್ಯ ಆತ್ಮ, ನಿನ್ನ ಪೂಜೆಗಳಾಗಲಿ ನಮ್ಮ ಹೃದಯಗಳು.